ಸ್ನೇಹಿತರೆ ನಮಸ್ಕಾರ. ನಮ್ಮಲ್ಲಿ ಕಾವಿ ಹಾಕ್ಕೊಂಡು ಅದನ್ನು ತಮ್ಮ ಕಾಮಕ್ಕಾಗಿ ಬಳಸಿಕೊಳ್ಳುವಂಥ ಅದೆಷ್ಟೋ ಜನ ಇದ್ದಾರೆ. ಕೆಲವು ಸುದ್ದಿ ಆಗ್ತವೆ, ಕೆಲವು ಸುದ್ದಿ ಆಗೋದಿಲ್ಲ. ಕೆಲವು ಸುದ್ದಿ ಆದಾಗ ಬೆಚ್ಚಿ ಬೀಳ್ತೀವಿ, ಅದಾದಮೇಲೆ ಮಾರನೇ ದಿನ ಮರೆತು ಹೋದ್ಮೇಲೆ ಪುನಃ ಅದೇ ರೀತಿ ಮಾಡ್ತೀವಿ. ಇದೇ ರೀತಿ ಈಗ ದೆಹಲಿಯ ಶೃಂಗೇರಿ ಶಾರದಾ ಪೀಠದ ಇನ್ಸ್ಟಿಟ್ಯೂಟ್ನಲ್ಲಿ ಡೈರೆಕ್ಟರ್ ಆಗಿದ್ದಂತಹ ಚೈತ್ಯಾನಂದ ಸ್ವಾಮೀಜಿಯ ಬಗ್ಗೆ ಈಗ ಅಂಥದ್ದೇ ಒಂದು ಆರೋಪ, ಗಂಭೀರವಾದಂತಹ ಆರೋಪ ಕೇಳಿಬಂದಿದೆ. ಈ ದೆಹಲಿಯ ಚೈತ್ಯಾನಂದನಿಗೂ ಮತ್ತು ಶೃಂಗೇರಿಯ ಶಾರದಾ ಪೀಠಕ್ಕೂ ಏನು ಕನೆಕ್ಷನ್ ಅನ್ನೋದು ಒಂದು ಪ್ರಶ್ನೆ. ಎರಡನೇದು, ಈತನ ಮೇಲಿರುವಂಥ ಆರೋಪ ಅಂತಿಂತ ಆರೋಪ ಅಲ್ಲ. ಲೇಡಿ ಗ್ಯಾಂಗ್ ಕಾಲೇಜು ವಿದ್ಯಾರ್ಥಿನಿಯರನ್ನ ಸ್ವಾಮೀಜಿ ತನ್ನ ಸೇವೆಗೆ ಬಳಸಿಕೊಳ್ಳುತ್ತಿದ್ದ. ಸ್ವಾಮೀಜಿ ಎಲ್ಲಿ ಹೋದ, ಏನು ಮಾಡ್ತಿದ್ದ, ಎಲ್ಲೆಲ್ಲಿ ಏನೇನು ಮಾಡಿದ್ದಾನೆ ಎಲ್ಲವನ್ನು ಕೂಡ ಈಗ ಪೊಲೀಸರು ಹಂತ ಹಂತವಾಗಿ ತನಿಖೆ ಮಾಡ್ತಾ ಈತನಿಗೆ ಕೋಳವನ್ನು ಸಿಕ್ಕಿಸಿರೋದು ಮಾತ್ರವಲ್ಲದೆ ಭಯಾನಕ ಸಂಗತಿಗಳನ್ನು ಕೆದಕ್ತಾ ಹೋಗ್ತಾ ಇದ್ದಾರೆ. ಹಾಗಾದ್ರೆ ಈ ದೆಹಲಿಯ ಚೈತ್ಯಾನಂದ ಸ್ವಾಮೀಜಿಯ ಹಿನ್ನೆಲೆ ಏನು, ಈತ ಮಾಡಿದಂತಹ ಮಣ್ಣು ತಿನ್ನೋ ಕೆಲಸ ಎಂಥದ್ದು, ಎಲ್ಲವನ್ನು ಕೂಡ ಎಳೆ ಎಳೆಯಾಗಿ ನಿಮ್ಮ ಮುಂದೆ ಬಿಚ್ಚಿಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾವು ಸಾಕಷ್ಟು ಸಾಧುಗಳ ಕಾಮಕಾಂಡವನ್ನು ನೋಡಿರ್ತೀವಿ. ಆದರೆ ಇಂತಹ ಒಬ್ಬ ಕಾಮಿ ಸ್ವಾಮಿಯಜ್ಜನ್ನ ನೀವು ನೋಡೋದಕ್ಕೆ ಸಾಧ್ಯವಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ, ಈತ ಎಂತಹ ಪ್ರಳಯಾಂತಕ ಅಂತ ಹೇಳಿದ್ರೆ ಬಹುಶಃ ನೀವು ಶಾಕ್ ಆಗ್ಬಿಡ್ತೀರಾ. 17 ಹುಡುಗಿಯರಿಗೆ ಕಿರುಕುಳವನ್ನು ಕೊಟ್ಟಿದ್ದು ಮಾತ್ರವಲ್ಲದೆ 40 ದಿನದಲ್ಲಿ 13 ಹೋಟೆಲ್ಗಳನ್ನು ಬದಲಾಯಿಸಿದ್ದು, ಜೊತೆಗೆ ನನಗೆ ಪ್ರಧಾನಿ ಗೊತ್ತು, ಅವ್ರು ಗೊತ್ತು, ಇವ್ರು ಗೊತ್ತು ಅಂತ ಹೇಳ್ಬಿಟ್ಟು ಬುಲ್ಡೆ ಬಿಟ್ಟಿದ್ದು, ಹೀಗೆಲ್ಲ ಸಾಕಷ್ಟು ಭಯಾನಕ ಸಂಗತಿಗಳು ಈತನ ಹಿನ್ನೆಲೆಯಲ್ಲಿದ್ದಾವೆ. ಜೊತೆಗೆ ಈತನ ಬಗ್ಗೆ ಕೆದಕ್ತಾ ಹೋದಾಗ ಭಯಾನಕ ಅಂಶಗಳು ಕೂಡ ಬೆಳಕಿಗೆ ಬರ್ತಿದ್ದಾವೆ. ದುಬೈ ಶೇಖ್ ಓರ್ವಾಗೆ ಈ ಯುವತಿ ಬೇಕಾಗಿದ್ದಾಳೆ ಅನ್ನುವಂತಹ ಚಾಟ್ ಇರ್ಬೋದು, ಜೊತೆಗೆ ಈತ ಬೇರೆ ಬೇರೆ ಹುಡುಗಿಯರಿಗೆ ಮಾಡ್ತಿದ್ದಂಥ ಮೆಸೇಜ್ಗಳಿರ್ಬೋದು, ಎಲ್ಲವೂ ಕೂಡ ಈಗ ಬೆತ್ತಲಾಗಿದೆ, ಬಟಾಬಯಲಾಗಿದೆ. ಜೊತೆಗೆ ಈತನ ಬಗ್ಗೆ ತನಿಖೆ ಮಾಡ್ತಾ ಹೋದಂತಹ ಪೊಲೀಸರು ಬೆಚ್ಚಿ ಬೀಳಿಸುವಂಥ ಅಂಶಗಳು ಈಗ ಗೊತ್ತಾಗ್ತಿದ್ದಾವೆ, ಬೆಳಕಿಗೆ ಬರ್ತಿದ್ದಾವೆ. ಹಾಗಾದ್ರೆ ಈತನ ಹಿನ್ನೆಲೆ ಏನು, ಈತ ಯಾರು, ನೋಡ್ತಾ ಹೋಗೋಣ ಬನ್ನಿ. ನೋಡಿ, ಸಾಧುಗಳು ಕಾಮಕಾಂಡದಲ್ಲಿ ಸಿಕ್ಕಿ ಹಾಕಿಕೊಳ್ತಾ ಇರೋದು ಇದೇ ಮೊದಲು ಕೂಡ ಅಲ್ಲ, ಇದೇ ಕೊನೆನೂ ಕೂಡ ಅಲ್ಲ. ಆದರೆ ಪೊಲೀಸರಿಗೆ ಸಿಕ್ಕಿರುವಂಥ ಸಾಕ್ಷ್ಯಗಳತ್ತ ದೃಷ್ಟಿಯನ್ನು ನೆಟ್ಟರೆ ಈ ಸ್ವಾಮಿ ಪಕ್ಕಾ ಖತರ್ನಾಕ್. ಯಾಕಂದ್ರೆ ಈತ ಕಾಲೇಜಿನಲ್ಲಿ, ಹಾಸ್ಟೆಲ್ನಲ್ಲಿ ಸ್ವಾಮಿ ಕಾರ್ಯಕ್ಕಾಗಿ ಲೇಡಿ ಗ್ಯಾಂಗ್ ಒಂದನ್ನ ಹುಟ್ಟು ಹಾಕಿದ್ದ ಅನ್ನೋದು ಗೊತ್ತಾಗಿದೆ. ಅಷ್ಟು ಮಾತ್ರವಲ್ಲ, ಈತ ಹುಡುಗಿಯರನ್ನ ಬಳಸಿಕೊಳ್ಳೋದಕ್ಕೆ ಅವರನ್ನ ಯಾವ ರೀತಿ ಟಾರ್ಗೆಟ್ ಮಾಡ್ತಿದ್ದ, ಯಾವ ರೀತಿ ಬ್ಲಾಕ್ ಮೇಲ್ ಮಾಡ್ತಿದ್ದ ಅನ್ನುವಂಥ ರಹಸ್ಯ ಈಗ ಬಯಲಾಗ್ತಿದೆ. ಆರ್ಥಿಕವಾಗಿ ದುರ್ಬಲವಾಗಿರುವಂತಹ ಹುಡುಗಿಯರನ್ನೇ ಈತ ಟಾರ್ಗೆಟ್ ಅನ್ನ ಮಾಡ್ತಿದ್ದ. ಅದೆಲ್ಲವನ್ನು ಕೂಡ ಈತನನ್ನ ಕಂಪ್ಲೀಟ್ ಆಗಿ ಈ ಎಲ್ಲ ಗ್ರೂಪನ್ನು ಹ್ಯಾಂಡಲ್ ಮಾಡೋದಕ್ಕೂ ಕೂಡ ಕೆಲವರನ್ನ ನೇಮಿಸಿಕೊಂಡಿದ್ದ.
ಒಳಗೆ ಅಂದರೆ ಹೊರಗಡೆ ಈತ ನೋಡೋದಕ್ಕೊಂಥರ, ಒಳಗೆ ಮಾತ್ರ ಈತ ಮತ್ತೊಂದು ಥರ ಅನ್ನೋದು ಈಗ ಗೊತ್ತಾಗ್ತಿದೆ. ಇದೀಗ 17 ವಿದ್ಯಾರ್ಥಿನಿಯರು ಧೈರ್ಯ ಮಾಡಿ ಪೊಲೀಸ್ ಠಾಣೆಯ ಮೆಟ್ಟಿಲನ್ನು ಏರ್ತಾರೆ. ಹಾಗೆ ಪೊಲೀಸರು ಸುಮಾರು 300 ಪುಟಕ್ಕೂ ಮೀರಿದಂಥ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕಿದ್ದಾರೆ. ಸ್ವಾಮಿ ಯಾವ ಯಾವ ರೀತಿಯಾಗಿ ಹುಡುಗಿಯರಿಗೆ ದಾಳವನ್ನು ಉರುಳಿಸ್ತಿದ್ದ, ಅವರಿಗೆ ಹೇಗೆ ಮೆಸೇಜನ್ನು ಮಾಡ್ತಿದ್ದ, ಮಂಚಕ್ಕೆ ಹೇಗೆ ಕರೀತಿದ್ದ ಅನ್ನುವಂತಹ ಭಯಾನಕ ಅಂಶಗಳು ಈಗ ಹೊರಗಡೆ ಬರ್ತಾ ಇದ್ದಾವೆ. ಹೌದು, ಬಲೆ ಕಿಲಾಡಿ ಸ್ವಾಮಿ ಅನ್ನೋದು ಈಗಾಗಲೇ ಈತನನ್ನು ನೋಡಿ ಗೊತ್ತಾಗ್ತದೆ. ಈತ ತನ್ನ ಸ್ವಾಮಿ ಕಾರ್ಯ ಪೂರೈಕೆಗಾಗಿ ವಿಶೇಷ ಗ್ಯಾಂಗ್ ಒಂದನ್ನು ಕಟ್ಟಿಕೊಂಡಿದ್ದ. ಆ ಗ್ಯಾಂಗ್ನಲ್ಲಿ ಇದ್ದಂತಹ ಎಲ್ಲರೂ ಕೂಡ ಲೇಡೀಸ್ಗಳೇ ಆಗಿದ್ರು. ಹಾಸ್ಟೆಲ್ನಲ್ಲಿ ವಾರ್ಡನ್ ಸೇರಿದಂತೆ 3-4 ಮಹಿಳೆಯರು ಆ ಗ್ಯಾಂಗ್ನಲ್ಲಿ ಇದ್ರು. ಇನ್ನು ಈ 3-4 ಮಹಿಳೆಯರನ್ನ ಒಳಗೊಂಡಂಥ ಗ್ಯಾಂಗನ್ನು ಕಟ್ಟಿಕೊಂಡಿದ್ದಂಥ ಈತ ಆ ಗ್ಯಾಂಗ್ನ ಕೆಲಸ ಏನು ಅಂತ ಹೇಳಿದ್ರೆ, ಯಾವ ಹುಡುಗಿ ಬಗ್ಗೆ ಹೇಳ್ತಾನೋ ಆ ಹುಡುಗಿಯನ್ನ ಮನವೊಲಿಸಬೇಕು, ಆಕೆಯ ಡೀಟೇಲ್ಸನ್ನು ಕಲೆಕ್ಟ್ ಮಾಡಬೇಕು, ಆಕೆಯನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಬಂದು ಮಂಚಕ್ಕೆ ಬಿಡಬೇಕು. ಆದರೆ ಆ ವಿದ್ಯಾರ್ಥಿನಿಯರು ಅದಕ್ಕೆ ಒಪ್ಪಿಕೊಳ್ತಾ ಇರಲಿಲ್ಲ. ಆವಾಗ ಈ ಲೇಡಿ ಗ್ಯಾಂಗ್ ಎಂಟ್ರಿ ಕೊಡ್ತಾ ಇತ್ತು. ಇವರು ಹುಡುಗಿರನ್ನ ಮನವೊಲಿಸೋ ಕೆಲಸವನ್ನ ಮಾಡ್ತಿದ್ರು. ಆಮೇಲೆ ಬಾಬಾ ರೂಮ್ಗೆ ಕರ್ಕೊಂಡು ಹೋಗಿ ಬಿಡ್ತಾ ಇದ್ರು. ಹಾಗೆ ಬಾಬಾ ರೂಮ್ನಿಂದ ರಿಟರ್ನ್ ಬಂದಮೇಲೆ ಹುಡುಗಿರ ಮೊಬೈಲ್ ಚೆಕ್ ಮಾಡ್ತಾ ಇದ್ರು ಆ ಲೇಡಿ ಗ್ಯಾಂಗ್. ಒಂದು ವೇಳೆ ಮೊಬೈಲ್ನಲ್ಲಿ ಬಾಬಾ ಮಾಡಿರುವಂಥ ಮೆಸೇಜು, ಸ್ಕ್ರೀನ್ಶಾಟ್ಗಳು ಇದ್ರೆ ಅದೆಲ್ಲವನ್ನು ಕೂಡ ಡಿಲೀಟ್ ಮಾಡಿ, ಸ್ವಾಮಿ ರೂಮ್ನಲ್ಲಿ ಏನಾದರೂ ವಿಡಿಯೋ ಗಿಡಿಯೋ ಮಾಡ್ಕೊಂಡಿದ್ರೆ ಅದನ್ನು ಕೂಡ ಡಿಲೀಟನ್ನು ಮಾಡ್ತಿದ್ರು. ಸಮಾಜದಲ್ಲಿ ಈತನಿಗೆ ಘನತೆ, ಗೌರವ ಎಲ್ಲದೂ ಕೂಡ ಇತ್ತು. ಒಂದು ದೊಡ್ಡ ಸಂಸ್ಥೆಯ ಮುಖ್ಯಸ್ಥ ಅನ್ನುವಂಥ ಹಿರಿಮೆ ಕೂಡ ಇತ್ತು. 28 ಪುಸ್ತಕಗಳನ್ನು ಬರೆದಿರುವಂಥ ವ್ಯಕ್ತಿ ಅನ್ನುವಂಥ ಖ್ಯಾತಿ ಕೂಡ ಇತ್ತು. ಅಲ್ಲೆಲ್ಲವಕ್ಕಿಂತ ಮುಖ್ಯವಾಗಿ ಕಾವಿದಾರಿ ಅನ್ನುವಂಥ ಭಕ್ತಿ ಇತ್ತು. ಆದರೆ ಈತ ತಾನು ಧರಿಸ್ತಿದ್ದಂಥ ಕಾವಿಗೂ ಕೂಡ ಈಗ ಅಗೌರವವನ್ನು ತಂದಿದ್ದಾನೆ. ಅದೇ ಕಾವಿಯನ್ನು ತೊಟ್ಟು ಮಾಡಬಾರದ ಕೆಲಸವನ್ನು ಮಾಡಿದ್ದಾನೆ. ಇನ್ನು ಈ ಸ್ವಾಮೀಜಿ ಕಾಲೇಜಿನಲ್ಲಿರುವಂಥ ಎಲ್ಲ ವಿದ್ಯಾರ್ಥಿನಿಯರ ಮೇಲೂ ಕೂಡ ಕಣ್ಣನ್ನು ಹಾಕ್ತಾ ಇರಲಿಲ್ಲ. ಯಾರು ಆರ್ಥಿಕವಾಗಿ ದುರ್ಬಲರಾಗಿದ್ದಾರೋ, ವಿಶೇಷ ಕೋಟದಲ್ಲಿ ಕಾಲೇಜಿಗೆ ಎಂಟ್ರಿಯನ್ನು ಕೊಟ್ಟಿದ್ದಾರೋ ಅವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ದ. ಅದರ ಪ್ರಮುಖ ಉದ್ದೇಶ ಏನು ಅಂದರೆ, ಆರ್ಥಿಕವಾಗಿ ಬಲ ಇಲ್ಲದಂಥ ವಿದ್ಯಾರ್ಥಿನಿಯರು ಮರ್ಯಾದೆಗೆ ಅಂಜ್ತಾರೆ. ಅವರು ತಮ್ಮ ಕೃತ್ಯದ ಬಗ್ಗೆ ಅಥವಾ ಈತ ಮಾಡ್ತಿದ್ದಂತಹ ಮಣ್ಣು ತಿನ್ನೋ ಕೆಲಸದ ಬಗ್ಗೆ ಯಾರಲ್ಲೂ ಕೂಡ ಹೇಳೋದಿಲ್ಲ ಅನ್ನುವಂಥ ನಂಬಿಕೆ ಈತನಿಗಿತ್ತು. ತನ್ನ ಕಾಮಕಾಂಡ ಒಂದಲ್ಲ ಒಂದು ದಿನ ಬಟಾ ಬಯಲಾಗುತ್ತೆ ಅನ್ನುವಂಥ ಭೀತಿಯೂ ಕೂಡ ಈತನಿಗೆ ಇತ್ತು ಅನ್ನೋದು ಕೂಡ ಸತ್ಯ. ಈ ಸ್ವಾಮಿ ನೋಡೋದಕ್ಕೆ ಮಾತ್ರ ಕಾವಿದ್ದಾರೆ, ಆದರೆ ನರನಾಡಿಗಳಲ್ಲಿ, ಈತನ ರಕ್ತಗಳಲ್ಲಿ ಕಾಮ ಅನ್ನೋದು ತುಂಬಿ ತುಳುಕ್ತಾ ಇತ್ತು, ಉಕ್ಕಿ ಹರಿತಾ ಇತ್ತು. ಕೈಗೆ ಮೊಬೈಲನ್ನು ಎತ್ಕೊಂಡ್ರೆ ಸಾಕು, ಅಶ್ಲೀಲ ಪದಪುಂಜಗಳೇ ಹೊರಬರ್ತಾ ಇದ್ವು. ಆರಂಭದಲ್ಲಿ ಚಂದವಾಗಿ ಮಾತನಾಡ್ತಿದ್ದಂಥ ಸ್ವಾಮೀಜಿ ಆಮೇಲೆ ನೇರವಾಗಿ ಮಂಚಕ್ಕೆ ಕರೀತಾ ಇದ್ದ. ಇನ್ನೊಂದಂದ್ರೆ ಈತನಿಗೆ ವಿದೇಶಿ ಟೂರ್ ಹೋಗೋ ಹುಚ್ಚು ಬೇರೆ. ಆ ಸಂದರ್ಭದಲ್ಲಿ ಕಾಲೇಜು ಹುಡುಗಿರನ್ನ ಕರ್ಕೊಂಡು ಹೋಗ್ತಾ ಇದ್ದ. ಯಾರ ಜೊತೆಗೆ ಬರೋದಕ್ಕೆ ಈತನಿಗೆ ಮನಸ್ಸಾಗುತ್ತೋ ಅಥವಾ ಯಾರನ್ನ ಕರ್ಕೊಂಡು ಹೋಗ್ಬೇಕು ಅನ್ನುವಂಥ ಮನಸ್ಸಾಗುತ್ತೋ ಅವರನ್ನ ಪುಸಲಾಯಿಸ್ತಿದ್ದ, ಅವರನ್ನ ಕನ್ವಿನ್ಸ್ ಮಾಡ್ತಿದ್ದ, ಜೊತೆಗೆ ಕರ್ಕೊಂಡು ಹೋಗ್ತಾ ಇದ್ದ. ಅದಾದ ಬಳಿಕ ಬೆದರಿಕೆಯನ್ನೂ ಕೂಡ ಹಾಕ್ತಾ ಇದ್ದ.
ಈಗಾಗಲೇ ಶೃಂಗೇರಿ ಶಾರದಾ ಪೀಠದ ಡೈರೆಕ್ಟರ್ ಆಗಿದ್ದ, ಅಂದರೆ ಆ ಪೀಠಕ್ಕೆ ಸಂಬಂಧಪಟ್ಟಂತಹ ಎಜುಕೇಷನ್ ಇನ್ಸ್ಟಿಟ್ಯೂಟ್ನ ಡೈರೆಕ್ಟರ್ ಆಗಿದ್ದಂಥ ಈತನನ್ನು ಈಗಾಗಲೇ ಮ್ಯಾನೇಜ್ಮೆಂಟು ವಜಾ ಮಾಡಿದೆ. ದೆಹಲಿಯ ವಸಂತ್ ಕುಂಜ್ನಲ್ಲಿರುವಂಥ ಶ್ರೀ ಶಾರದಾ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ನ ಡೈರೆಕ್ಟರ್ ಆಗಿದ್ದಂಥ ಈತನ ಮೂಲ ಹೆಸರು ಪಾರ್ಥಸಾರಥಿ ಅಂತೇಳಿ. ಚಿಕಾಗೋ ಬೂತ್ ವಿಶ್ವವಿದ್ಯಾನಿಲಯದಿಂದ MBA ಮತ್ತು PhD ಪದವಿಯನ್ನು ಪಡೆದಿದ್ದಾನೆ. ನಂತರ ಸಂಪರ್ಕಕ್ಕೆ ಬಂದ ಮೇಲೆ ಸ್ವಾಮೀಜಿ ಆಗಿದ್ದಾನೆ. ಸುಮಾರು 28 ಪುಸ್ತಕಗಳನ್ನು ಕೂಡ ಬರೆದಿದ್ದಾನೆ. ಇನ್ನು ದೊಡ್ಡ ದೊಡ್ಡ ವ್ಯಕ್ತಿಗಳೇ ಈತನ ಪುಸ್ತಕಕ್ಕೆ ಮುನ್ನುಡಿಯನ್ನು ಬರೆದಿದ್ದಾರೆ. 2009 ಮತ್ತು 16ರಲ್ಲಿಯೂ ಕೂಡ ಲೈಂಗಿಕ ದೌರ್ಜನ್ಯದ ದೂರು ದಾಖಲಾಗಿತ್ತು ಈತನ ಮೇಲೆ. ಇನ್ನು ಸ್ವಾಮೀಜಿ ವಿರುದ್ಧ ಗಂಭೀರ ಸ್ವರೂಪದ ದೂರುಗಳೇ ಈಗ ದಾಖಲಾಗಿದ್ದಾವೆ. 17 ವಿದ್ಯಾರ್ಥಿನಿಯರು ಮಾಡಿರುವಂಥ ಆರೋಪಕ್ಕೆ ಸುಮಾರು 300 ಪುಟದ ಸಾಕ್ಷಿಗಳು ಕೂಡ ಸಿಕ್ಕಿದ್ದಾವೆ. ಇಷ್ಟೇ ಅಲ್ಲ, ಈತ ಯಾವಾಗ ದೂರು ದಾಖಲಾಗ್ತದೋ ಅದಾದ ಬಳಿಕ ಎಸ್ಕೇಪ್ ಆಗಿದ್ದ. ಎಸ್ಕೇಪ್ ಆಗಿ ಎಲ್ಲಿದ್ದ ಏನು ಅನ್ನುವಂತಹ ಯಾವ ಮಾಹಿತಿಯೂ ಕೂಡ ಸಿಗ್ತಿರ್ಲಿಲ್ಲ. ಪೊಲೀಸರು ಎಷ್ಟೇ ಹುಡುಕಿದ್ರು ಕೂಡ ಈತ ಮಾತ್ರ ಯಾರ ಕೈಗೂ ಕೂಡ ಸಿಗದೆ ಎಸ್ಕೇಪ್ ಆಗಿದ್ದ. ಈತನ ನಿರಂತರ ಚಟುವಟಿಕೆಗಳು, ಈ ರೀತಿ ಅಕ್ರಮಗಳ ಮೇಲೆ ಕಣ್ಣಿಟ್ಟಿದ್ದಂಥ ಕಳೆದ 40 ದಿನಗಳಲ್ಲಿ 13 ಹೋಟೆಲ್ಗಳನ್ನು ಆತ ಬದಲಾಯಿಸಿದ್ದಾನೆ ಅನ್ನೋದನ್ನು ಪತ್ತೆ ಹಚ್ಚಿದ್ದಾರೆ. ಅಂತಿಮವಾಗಿ ಈತ ಎಲ್ಲಿದ್ದಾನೆ ಅನ್ನೋದನ್ನು ಖಚಿತಪಡಿಸಿಕೊಂಡು ಈತನನ್ನು ಬಲೆಗೆ ಬೀಸಿ ಹಿಡಿದು ಬಿಡ್ತಾರೆ. ಕಳೆದ ಕೆಲವು ದಿನಗಳ ಹಿಂದೆ ಸ್ವಾಮಿ ಚೈತ್ಯಾನಂದ CCTV ಕ್ಯಾಮೆರಾಗಳಿಲ್ಲದಂತಹ ಅಗ್ಗದ ಹೋಟೆಲ್ಗಳಲ್ಲೇ ತಂಗ್ತಾ ಇದ್ದ ಅನ್ನೋದು ಗೊತ್ತಾಗಿದೆ. ಆತನ ಶಿಷ್ಯರು ಆತನಿಗೆ ಹೋಟೆಲ್ ಬುಕ್ಕಿಂಗ್ ಅನ್ನ ಮಾಡ್ತಾ ಇದ್ರು ಅನ್ನೋದನ್ನು ಕೂಡ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಅಂದ್ರೆ ಈತನ ಹೆಸರಲ್ಲಿ ಈತ ಹೋಟೆಲನ್ನು ಬುಕ್ ಮಾಡ್ತಿರ್ಲಿಲ್ಲ. ಇನ್ನು ಈತನನ್ನು ಅರೆಸ್ಟ್ ಮಾಡಿದ ಬಳಿಕ ಮೊನ್ನೆ ಭಾನುವಾರ ದೆಹಲಿ ಕೋರ್ಟ್ ಎದುರುಗಡೆ ಈತನನ್ನು ಸರೆಂಡರ್ ಮಾಡ್ತಾರೆ. ಆ ಸಂದರ್ಭದಲ್ಲಿ 5 ದಿನಗಳ ಕಾಲ ವಿಚಾರಣೆಗೆ ಅಂತ ಹೇಳಿ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದ್ದಾರೆ. ಇನ್ನು 62 ವರ್ಷದ ಈತ ಇದನ್ನಲ್ಲ, ಈ ವಯಸ್ಸಿನಲ್ಲಿ ಮಾಡಿದ್ದು ಮಾತ್ರ ಇಂತಹ ಮನೆಹಾಳು ಕೆಲಸ ಅನ್ನೋದನ್ನ ಒಂದೊಂದಾಗಿ ಒಂದೊಂದಾಗಿ ಈಗ ಬಯಲಾಗ್ತಿದ್ದಾವೆ. ಜೊತೆಗೆ ಈತ ಮಾಡಿದಂಥ ಮೆಸೇಜ್ಗಳು ಕೂಡ ಸಾಕ್ಷಿಯಾಗಿ ಸಿಗ್ತಾ ಇದ್ದಾವೆ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಈ ಆರೋಪಿ ಚೈತನ್ಯಾನಂದ ಸರಸ್ವತಿ ಇದನ್ನಲ್ಲ, ವಿದ್ಯಾರ್ಥಿನಿಯರಿಗೆ ಲೈಂಗಿಕವಾಗಿ ಕಿರುಕುಳವನ್ನು ಕೊಡುತ್ತಿದ್ದ ಅನ್ನೋದಕ್ಕೆ ಸಾಕ್ಷಿಯಾಗಿ ವಾಟ್ಸಪ್ ಚಾಟ್ಗಳು ಪತ್ತೆಯಾಗಿದ್ದಾವೆ. 62 ವರ್ಷದ ಈತ ಚಾಟ್ಗಳಲ್ಲಿ ದುಬೈ ಶೇಖ್ ಹೆಸರು ಕೂಡ ಉಲ್ಲೇಖ ಮಾಡಿದ್ದಾನೆ. ಇನ್ನು ತನಿಖೆಯ ಸಂದರ್ಭದಲ್ಲಿ ಈತ ಪ್ರಧಾನಿ ಮೋದಿ ಹೆಸರನ್ನು ಕೂಡ ಉಲ್ಲೇಖ ಮಾಡಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತದೆ. ಜೊತೆಗೆ ಈತ ಮಾಡಿರುವಂಥ ಮೆಸೇಜ್ನಲ್ಲಿ ಸಾಕಷ್ಟು ಶಾಕಿಂಗ್ ಸಂಗತಿಗಳು ಕೂಡ ಇದ್ದಾವೆ. ಜೊತೆಗೆ ಅಶ್ಲೀಲ ಪದಗಳು ಕೂಡ ಇದ್ದಾವೆ. ಈತ ಯಾರನ್ನೆಲ್ಲ ಬಳಸಿಕೊಂಡಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿಯೂ ಕೂಡ ಇದೆ. ಯಾರನ್ನ ಯಾವ ರೀತಿ ಈತ ಮರಳು ಮಾಡ್ತಿದ್ದ ಅನ್ನೋದು ಕೂಡ ಗೊತ್ತಾಗ್ತಿದೆ. ಈತ ಬಳಸ್ತಿದ್ದಂಥ ಪದಗಳು ನೋಡಿ: baby where are you, baby good morning, are you agree with me, ಇವತ್ತು ಸಂಜೆ ನೀನು ಸ್ವಲ್ಪ ಬೋಲ್ಡ್ ಆಗಿ ಬರ್ತೀಯಾ ಬೇಬಿ, ಡಾಟರ್ ಡಾಲ್, ಹೀಗೆ ಅಂದರೆ ನೀವು ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯವಿಲ್ಲ. ಅಂದರೆ ಈತನ ಬಾಯಲ್ಲಿ ಇಂತಹ ಪದಗಳು ಬರುತ್ತಾ ಅಂತೇಳಿ ಇಮ್ಯಾಜಿನ್ ಕೂಡ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅಂತಹ ಕಾಮಕ್ರಿಮಿ ಈತ ಅನ್ನೋದನ್ನು ಈತನ ಮೆಸೇಜ್ಗಳು ಸಾರಿ ಸಾರಿ ಹೇಳ್ತಿದ್ದಾವೆ. What ever, ಈಗ ಎಲ್ಲದಕ್ಕೂ ಕೂಡ ಒಂದು ಅಂತ್ಯ ಇರ್ತದೆ. ಈತನ ಕಾಮದಾಟಕ್ಕೂ ಕೂಡ ಈಗ ಅಂತ್ಯ ಸಿಗುವಂಥ ಸಂದರ್ಭ ಹತ್ರ ಬಂದಿದೆ. ಒಟ್ಟಿನಲ್ಲಿ ಒಂದು ಪವಿತ್ರ ಕ್ಷೇತ್ರದ ಇನ್ಸ್ಟಿಟ್ಯೂಟ್ನಲ್ಲಿ ಡೈರೆಕ್ಟರ್ ಆಗಿದ್ದಂಥ ಈತ ಮಾಡಿದಂತಹ ಮನೆಯಾಳ ಕೆಲಸಕ್ಕೆ ಈಗ ದೇವರ ಶಿಕ್ಷೆಯನ್ನು ಕೊಟ್ಟಿದ್ದಾರೆ. ಈತನ ಎಲ್ಲ ಕಾಮಪುರಾಣಗಳು ಹೊರಗಡೆ ಬಂದು ಈತನಿಗೆ ಕಠಿಣ ಶಿಕ್ಷೆ ಆಗಬೇಕು ಅನ್ನೋದು ಜನಸಮುದಾಯದ ಒತ್ತಾಯ. ನಿಮ್ಗೆ ಅನ್ಸುತ್ತೆ ಸ್ನೇಹಿತರೆ, ಈ ಸ್ಟೋರಿಯನ್ನು ನೋಡಿದಾಗ, ಈ ಕಾಮ ಸ್ವಾಮೀಜಿಯ ಬಗ್ಗೆ ತಿಳಿದುಕೊಂಡಾಗ ನಿಮ್ಗೆ ಅನ್ಸುತ್ತೆ? ಎಷ್ಟು ಮೈಯೆಲ್ಲ ಉರಿತಾ ಇದೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.